ಉದಯ್ ಅವರೇ, ನೀವು ರಾಷ್ಟ್ರ ಮಟ್ಟಕ್ಕೆ ಹೋಗಿ ಅದು ನಮ್ಮ ಶಿರಾನ ರಾಷ್ಟ್ರ ಮಟ್ಟದಲ್ಲಿ ತೋರಿಸಿದ್ದೀರಾ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಸರ್ ಹೇಳಿ ಸರ್. ನನಗೆ ತುಂಬ ಖುಷಿ ಆಗ್ತಿದೆ. ಪ ಮೊದಲಿಂದ ಕರ್ನಾಟಕ ಟೀಮಲ್ಲಿ ಆಡಿ ಇವಾಗ ಇಂಡಿಯಾ ಟೀಮಲ್ಲಿ ಆಡೋಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಹಿಂಗೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ, ಎಲ್ಲರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಎಲ್ಲರಿಗೂ ಸಪೋರ್ಟ್ ಮಾಡಿ ಹಿಂಗೆ ಬೆಳೆಸಲಿ ಅಂತ ಕೇಳ್ಕೊತೀನಿ ಸರ್.
ಅಲ್ಲಿನ ಅನುಭವ ಹೇಗಿತ್ತು ನಿಮಗೆ?
ಅಲ್ಲಿನ ಅನುಭವ ಹೇಳೋಕ್ಕಾಗಲ್ಲ ಸರ್, ಆ ಥರ ಇತ್ತು ಸರ್.
ಎಷ್ಟು ಮ್ಯಾಚ್ ಆಡಿದ್ರಿ
ಅಲ್ಲಿ ಟೋಟಲ್ ಸೆವೆನ್ ಮ್ಯಾಚಸ್ ಆಡಿದ್ವಿ. ಫೈ ಸಿಕ್ಸ್ ಟೀಮಸ್ ಬಂದಿತ್ತು, ಸೆವೆನ್ ಮ್ಯಾಚಸ್ ಆಡಿದ್ವಿ. ಸೆವೆನ್ ಮ್ಯಾಚಲ್ಲೂ ಒಳ್ಳೆ ಎಕ್ಸ್ಪೀರಿಯೆನ್ಸು, ಒಳ್ಳೆ ಫೈಟು, ಗೆಲ್ತೀವೋ ಸೋ ಗೆಲ್ಲೋ ಖುಷಿ, ಸೋಲೋ ಭಯ ತುಂಬ ಇತ್ತು ಸರ್. ಆದರೆ
ಅಲ್ಲಿ? ಸಹಕಾರ ಮಾಡಿ ಕಳಿಸಿರಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀರಿ ನೀವು?
ಅವರಿಗೆಲ್ಲ ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್ ಎಲ್ಲರಿಗೂ ಸರ್.
ಅವ್ರ ಹೆಸರುಗಳು ಹೇಳಿ.
ಎಲ್ಲ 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 ಪಕ್ಷದಿಂದ ಎಲ್ಲ ಕೂಡ ಸಪೋರ್ಟ್ ಮಾಡಿದ್ದಾರೆ ನನಗೆ. ಶ್ರೀರಾಮೇಗೌಡರಾಗಿರ್ಬೋದು, ರಾಜೇಶ್ ಗೌಡ್ರಾಗಿರ್ಬೋದು, ಟಿ ವಿ ಜಯಚಂದ್ರ ಸಾಹೇಬ್ರಾಗಿರ್ಬೋದು, ಇನ್ನೂ ಪ್ರತಿಯೊಬ್ಬರೂ ನನಗೆ ಸಪೋರ್ಟ್ ಮಾಡಿ ಕಳಿಸಿದ್ದಾರೆ. ಅದರಲ್ಲಿ ನಮ್ಮ ಟಿ ವಿನಯ್ ಅವರು, ತ್ಯಾಗರಾಜಪ್ಪವ್ರ ಮಗ ಟಿ ವಿನಯ್ ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಾನು ಫಸ್ಟ್ ಮೆಟ್ಲು ಹತ್ತಿದ್ದೆ ಅವರಿಂದ, ತುಂಬ ಸಪೋರ್ಟ್ ಮಾಡಿ ನನಗೆ ಕಳಿಸಿದ್ದಾರೆ ಸರ್.
ನಿಮ್ಮ ಏಜಿನ ಯೂತ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು? ಏನು
ಸರ್, ಎಲ್ಲರಿಗೂ ಪ್ರತಿಯೊಬ್ಬರಲ್ಲೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ಬಟ್ ತೋರಿಸ್ಕೊಳ್ಳೋಕ್ಕೆ ಸ್ಟೇಜ್ ಈ ಒಳ್ಳೆ ಸ್ಟೇಜ್ ಇರಲ್ಲ. ಅವ್ರು ಭಯ ಬಿಟ್ಟು ಮುಂದೆ ಬಂದು ನಾನು ಮಾಡೇ ಮಾಡ್ತೀನಿ, ಸಾಧಿಸೇ ಸಾಧಿಸ್ತೀನಿ ಅನ್ನೋ ಛಲ ಛಲದಲ್ಲಿ ಬಂದರೆ ಎಲ್ಲ ಪ್ರತಿಯೊಬ್ಬರು ಸಾಧಿಸ್ತಾರೆ ಸರ್. ಎಲ್ಲರೂ ಸಾಧಿಸಲಿ, ಎಲ್ಲರಿಗೂ ಸಪೋರ್ಟ್ ಸಿಗುತ್ತೆ ಇದೇ ರ ಇದೇ ಥರ ಅಂತ ಕೇಳ್ಕೊತೀನಿ.
ಮುಂದಿನ ನಿಮ್ಮ ಗೇಮ್ ಏನು ಏನು ನಿಮ್ಮದು ಏಮು?
ಮುಂದೆ ನಾನು ಇನ್ನೂ ಇಂಡಿಯಾ ಟೀಮಲ್ಲಿ ಫಿಕ್ಸ್ ಆಗಿ ಇನ್ನೂ ಆಡಿ ಇನ್ನೂ ಒಳ್ಳೆಯ ಹೆಸರು ಮಾಡಬೇಕು, ಒಳ್ಳೆ ಜಾಬ್ ಜಾಬ್ ಎಲ್ಲ ಮಾಡಬೇಕು ಅನ್ನೋ.
ಶಿರಾದಲ್ಲಿ ಏನೋ ಟೀಮ್ ಗೀಮ್ ಕಟ್ಟಬೇಕು ಅಂತ ಏನಾದರೂ
ಸರ್, ಶಿರಾದಲ್ಲಿ ಆಲ್ರೆಡಿ ಟೀಮ್ ಇದೆ, ಅದನ್ನ ಇನ್ನೂ ತುಂಬ ಎತ್ತರಕ್ಕೆ ಬೆಳೆಸಬೇಕು ಅಂತ ಆಸೆ.
ಕ್ಲಬ್ ಏನಾರು ಮಾಡೋ ಪ್ಲಾನ್ ಇದೆಯಾ?
ಕ್ಲಬ್ಬು ಇದೆ ಸರ್, ರಿಜಿಸ್ಟ್ರ್ ಆಗಿಲ್ಲ, ಅದು ರಿಜಿಸ್ಟ್ರ್ ಮಾಡಿಸಿ ಬೆಳೆಸ್ತೀವಿ ಸರ್.
ಅಲ್ಲಿ ಮಲೇಷ್ಯಾದಲ್ಲಿ ನಿಮಗೆ ರೆಸ್ಪೆಕ್ಟ್ ಹೇಗೆ ಹೇಗೆ ಸಿಕ್ತು ವಿನ್ ಆದಮೇಲೆ?
ಸರ್, ವಿನ್ ಆದಮೇಲೆ ರೆಸ್ಪೆಕ್ಟೇ ಬೇರೆ ಸರ್. ಅದು ತುಂಬ ರೆಸ್ಪೆಕ್ಟ್ ಮಾಡಿದ್ರು. ಬೇರೆ ಕಂಟ್ರಿಯಲ್ಲಾದ್ರೂ ಇಂಡಿಯಾದವ್ರಿಗಂತ ವಿನ್ನಿಂಗ್ ಟೀಮಿಗೆ ಮಾತ್ರ ತುಂಬ ಸಪೋರ್ಟ್ ಮಾಡೋದು, ತುಂಬ ತುಂಬ ಅಂದರೆ ತುಂಬ ಇದು ಮಾಡಿದ್ರು ನಮಗೆ. ಅಲ್ಲಿ ರೆಸ್ಪೆಕ್ಟೇ ಬೇರೆ ಥರ ಇತ್ತು. ನಾವು ಏನು ನಮ್ಮ ಇಂಡಿಯಾದಲ್ಲೇ ಇದ್ದೀವಾ ಮಲೇಷ್ಯಾದಲ್ಲಿ ಇದ್ದೀವಾ ಅಂತಲೇ ಗೊತ್ತಾಗಲಿಲ್ಲ ನಮಗೆ, ಅಷ್ಟು ಚೆನ್ನಾಗಿ ಸರ್.
ಭಯ ಏನಾರು ಕಾಡ್ತಾ ಇತ್ತಾ ಅಂತ ನಿಮಗೆ?
ಯಾಕೆ ಸರ್?
ಅಲ್ಲ, ಅಲ್ಲಿ ನಾವು
ವರ್ಲ್ಡ್ ಚಾಂಪಿಯನ್ಶಿಪ್ ಆಡಿದ್ದೀರಾ,
ಅಲ್ಲಿ ತುಂಬ ಭಯ ಇತ್ತು ಸರ್. ಟೀಮ್ ಒಳಗೆ ಇಳಿಯೋಕ್ಕೆ ತುಂಬ ಭಯ ಆಗ್ತಿತ್ತು. ಅಲ್ಲಿ ಇಳಿದು ಫಸ್ಟ್ ಆಡಬೇಕಾದ್ರೆ ಅಂತೂ ತುಂಬ ತುಂಬ ಭಯ ಇತ್ತು. ಆಡಿದ ಮೇಲೆ ಗೊತ್ತಾಗಿದ್ದು ಇಷ್ಟು ನಾವು ಗೆದ್ವಲ್ಲ ಅನ್ನೋದಕ್ಕೆ ನಮಗೆ ತುಂಬ ಖುಷಿ.
Okay, thank you.
Thank you sir.
ಎಲ್ಲ ನಮ್ಮ ದರ್ಶನ್ ಅಭಿಮಾನಿಗಳಿಗೆ ಫಸ್ಟು ನಾವು ಆ, ಏನಂತೀವಿ, ವಿಶ್ ತಿಳ್ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಂಥ ಪ್ರತಿಭೆಗಳನ್ನು ಇವತ್ತು ಎಲ್ಲ ನಮ್ಮ ಸಂಘದವರು ಗುರುತಿಸಿ ಅವ್ರನ್ನ ನೀಟಾಗಿ welcome ಮಾಡಿಕೊಂಡು ಅವ್ರಿಗೊಂದು ಸನ್ಮಾನ ಅಂತ ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಯಿಂದ ಏನು ಸಹಕಾರ ಸಿಗಬೇಕೋ ಅದನ್ನು ನಾವು ಟ್ರೈ ಮಾಡಿ ಇದು ಮಾಡ್ತೀವಿ ಅಂತ ಹೇಳ್ತೀವಿ. ಎಲ್ಲ ನಮ್ಮ ಶಿರಾ ತಾಲೂಕಿನ ದರ್ಶನ್ ಅಭಿಮಾನಿಗಳ ಪರವಾಗಿ ನಾವು ಇವತ್ತು ಅವ್ರನ್ನ welcome ಮಾಡಿದ್ದೀವಿ. ಅವ್ರಿಗೂ ಒಂದು ಒಳ್ಳೆ ವಿಶನ್ನು ಕೂಡ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಇನ್ನೂ ದೊಡ್ಡ ಸಕ್ಸಸನ್ನು ಕಾಣಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಅಭಿಮಾನಿ ಸಂಘ ಹೀಗೆ ಹಳ್ಳಿ ಕಡೆ ಹಳ್ಳಿ ಪ್ರತಿಭೆಗಳು ಎಷ್ಟೋ ಪ್ರತಿಭೆಗಳಿವೆ ಅಂತ ಗುರುತಿಸ್ಬಿಟ್ಟು ಅವ್ರಿಗೇನಾದ್ರು ಈ ಥರ ಪ್ರೋತ್ಸಾಹ ಕೊಟ್ಟರೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗುರುತಿಸ್ಕೊಳ್ತಾರೆ.
ಇದು ನಮ್ಮ ಸಂಘದ ಈ ಮೊದಲ ಹೆಜ್ಜೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಹಿಂದೆನೂ ಕೂಡ ಎಷ್ಟೋ ನಾವು ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿದ್ವಿ, ಸಾಮಾ ಸಾಮಾಜಿಕ ಕೆಲಸಗಳಲ್ಲಿ. ಈಗಲೂ ಕೂಡ ಮುಂದೆನೂ ಕೂಡ ತೊಡಗ್ತೀವಿ ಅಂತ ಹೇಳ್ತೀವಿ.
ತುಂಬ ಖುಷಿ ಆಗ್ತಿದೆ. ನಮ್ಮ ಸಿರಾ ತಾಲೂಕಿನ ಹುಡುಗ ಮಲೇಷ್ಯಾದಲ್ಲೇ ಹೋಗಿ ಇಂಡಿಯಾ ಪರವಾಗಿ ಆಟ ಆಡಿದ್ದಾನೆ ಅಂದರೆ ನಮಗೂ ತುಂಬ ಖುಷಿಯೇ. ನಮ್ಮ ಸಿರಾ ತಾಲೂಕಿಗೆ ಒಳ್ಳೆಯ ಹೆಸರು ತಂದಿದ್ದಾನೆ. ಹೀಗೆ ಮುಂದೆ ಒಳ್ಳೊಳ್ಳೆಯ ಬೆಳವಣಿಗೆ ಕಾಣಲಿ ಅಂತ ನಮ್ಮ ಸಿರಾ ತಾಲೂಕು ದರ್ಶನ್ ಅಭಿಮಾನಿ ಬಳಗದಿಂದ ಸನ್ಮಾನಿಸಿ ನಮ್ಮ ಏನು ಪದಾಧಿಕಾರಿಗಳಿದ್ದಾವೆ ಅವ್ರ ಕಡೆಯಿಂದ ಅಭಿನಂದನೆ ಸಲ್ಲಿಸ್ತೇವೆ.